Hello friends, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? Welcome to Renuka's kitchen vlogs. So ಇವತ್ತಿನ ರೆಸಿಪಿ ಏನಂದರೆ, ಇದು ನೋಡೋಕ್ಕೆ ತುಂಬ ಹಾರ್ಡ್ ಅನ್ಕೋಬೇಡಿ, ಇದು Hydrabadi chikan dum curry ಅಂತ ಇದು ನನ್ನ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಈಸಿ ಇದೆ ಫ್ರೆಂಡ್ಸು. ಬ್ಯಾಚುಲರ್ಸ್ಗಳು ಮತ್ತು ಮನೇಲಿ ಬೋರ್ ಆದಾಗ ಏನಪ್ಪ ಮಸಾಲೆಗಳು ಹಾಕಿ ಮಾಡಬೇಕು ಅಂತ ಅಂದ್ಕೊಂಡಾಗ ಈ ಕರಿನ ಮಾಡಿ ನೋಡಿ ನಾನು ಹೇಗೆ ಮಾಡ್ತೀನಿ ಅಂತ. ಇಷ್ಟು ಈಸಿ ಇದೆ, ನೀವು ಮನೇಲಿ ಮಾಡ್ಬೋದು. ಸೊ ನಾನಿಲ್ಲಿ ಒಂದು ಅರ್ಧ kg chicken ತೊಗೊಂಡಿದ್ದೀನಿ, ನೀಟಾಗಿ ತೊಳೆದ್ಕೊಂಡಿದ್ದೀನಿ. ಅದರಲ್ಲಿ ನಾನೀಗ 1 ಕಪ್ಪು ಮೊಸರು ಹಾಕ್ತಿದ್ದೀನಿ. ಅದರಲ್ಲಿ ನಾನೀಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು 4 ಗ್ರೀನ್ ಚಿಲ್ಲಿನ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಪುದೀನ ಹಾಕೋತಾ ಇದ್ದೀನಿ, ಫ್ರೆಶ್ ಆಗಿರೋ ಪುದೀನ ಇದೆ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ. ನೆಕ್ಸ್ಟು ನಾನು ರೆಡ್ ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕೊಳ್ಳಿ. ನಾನಿಲ್ಲಿ 2 ಸ್ಪೂನ್ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ, 1 ಸ್ಪೂನು. ನೆಕ್ಸ್ಟ್ ಗರಂ ಮಸಾಲ ಹಾಕೋತೀನಿ, ಒಂದು 3 ಟೇಬಲ್ ಸ್ಪೂನು. ನೆಕ್ಸ್ಟ್ ನಾನು ಧನಿಯಾ ಪೌಡ್ರ್ ಹಾಕೋತೀನಿ, ಅದನ್ನು ಒಂದು 3 ಟೇಬಲ್ ಸ್ಪೂನ್ ಹಾಕ್ತೀನಿ. ಇದರಲ್ಲಿ ಆ್ಯಕ್ಚುಲಿ ಕಾಯಿ ಅದು ಇದು ಏನೂ ರುಬ್ಬಂಗಿಲ್ಲ, ಇದು ಎಲ್ಲನೂ ಮಿಕ್ಸ್ ಮಾಡಿ ನಾವು ನೀಟಾಗಿ ಒಂದು 10-15 ನಿಮಿಷ ಇದನ್ನು ಸೈಡಲ್ಲಿ ಇಟ್ಟು ನಾವು ಆಮೇಲೆ ಅದರಲ್ಲಿ ಆ ಸ್ಮೆಲ್ ಎಲ್ಲ ಬರುತ್ತೆ ಚಿಕನ್ದು, ಚಿಕನ್ ಎಲ್ಲ ಚೆನ್ನಾಗಿ ಆ ಮಸಾಲೆಯನ್ನೆಲ್ಲ ಹೀರ್ಕೊಂಡಿರುತ್ತೆ. ನೆಕ್ಸ್ಟ್ ನಾವು ಏನು ಮಾಡಬೇಕಂದ್ರೆ, ಚಿಕನ್ನ ನಾವು ನೀಟಾಗಿ ಕಲಸಿ ಒಂದು 10-15 ನಿಮಿಷ ಸೈಡಲ್ಲಿ ಎತ್ತಿಡಬೇಕು. ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ನಾನು ಒಂದು 3 ಈರುಳ್ಳಿ ಚೆನ್ನಾಗಿ ಚಾಪ್ ಮಾಡ್ಕೊಂಡಿದ್ದೆ ಸಣ್ಣ ಸಣ್ಣದಾಗಿ. ಅದನ್ನು ನಾನು ಹುರಿದು ಇದರಲ್ಲೇ ಮಿಕ್ಸ್ ಮಾಡ್ತೀನಿ. ಸೊ ಈಗ ನಾನು ಇದನ್ನು ಒಂದು ಸೈಡಲ್ಲಿ ಇಟ್ಬಿಟ್ಟಿದ್ದೀನಿ. ಸೊ ಈಗ ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ. ಒಂದು 2 ಈರುಳ್ಳಿ ನಾನು ಫ್ರೈಗೆ ಮಾಡ್ತೀನಿ, ಇನ್ನೊಂದು 2 ಈರುಳ್ಳಿ ನಾನು ಅದು ಬ್ರೌನ್ ಕಲರ್ ಆಗಬೇಕು ಈರುಳ್ಳಿ ಫ್ರೈ ಮಾಡಿದಾಗ. ಅದನ್ನು ಈ ಫ್ರೈನ ನಾನು ಏನು ಮಾಡ್ತೀನಿ ಅಂದರೆ, ಈ ಫ್ರೈನ ನಾನು ಚಿಕನ್ ನಾನು ಕಲಸಿಟ್ಟಿದ್ದೆ ಅಲ್ವಾ, ಅದ್ರ ಮೇಲೆ ಹಾಕ್ತೀನಿ. ಹಾಕಿ ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಬ್ರೌನ್ ಕಲರ್ ಆನಿಯನ್ ಎಲ್ಲ ಫ್ರೈ ಮಾಡಿರ್ತೀವಲ್ವ, ಅದರಿಂದನೇ ಚಿಕನ್ ಹೈದ್ರಾಬಾದಿ ದಮ್ ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ ಮತ್ತು ತುಂಬ ಚೆನ್ನಾಗಿ ಎಲ್ಲ ಮ್ಯಾರಿನೇಟ್ ಆಗಿರುತ್ತೆ. ಈಗ ನಾನು ಒಂದು ಬಾಣಲಿಯಲ್ಲಿ ಒಂದು 2 ಸ್ಪೂನ್ ಎಣ್ಣೆ ಆಯಿಲ್ ಹಾಕ್ಕೊಂಡಿದ್ದೆ, ಅದು ಆ್ಯಕ್ಚುಲಿ ಡಿಲೀಟ್ ಆಗೋಯಿತು ವಿಡಿಯೋ. ಸೊ ಅದರಲ್ಲೇ ಒಂದೆರಡು ಆನಿಯನ್ ಹಾಕಿದ್ದೀನಿ. ಆಮೇಲೆ ಇದೇನು ಮ್ಯಾರಿನೇಟ್ ನಾನು ಕಲಸಿಟ್ಟಿದ್ದೆ ಅಲ್ವಾ, ಸಿಂಪಲ್ ಇಷ್ಟೇ, ಇದನ್ನು ಹಾಕಿ ಮುಚ್ಚಿಬಿಡ್ತೀನಿ. ಅದರಲ್ಲೇ ಎಲ್ಲ ಒಂಚೂರು ನೀರು ಹಾಕಬಾರ್ದು, ಏನೂ ಹಾಕಬಾರ್ದು, ಅದರಲ್ಲೇ ನೀರು ಬರುತ್ತೆ, ಅದರಲ್ಲೇ ಮಸಾಲೆ ಎಲ್ಲ ಚೆನ್ನಾಗಿ ನೀಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಹೇಗೆ ಒಂಚೂರು ನೀರು ಹಾಕಿಲ್ಲ, ಯಾವ ಮಸಾಲೆ ಹಾಕಿಲ್ಲ, ಕಾಯಿ ರುಬ್ಬಿಲ್ಲ, ಏನೂ ಮಾಡಿಲ್ಲ. ಎಷ್ಟು ತುಂಬ ದಿಢೀರಂತ ಆಗುವಂಥ Hydrabadi chikan dum curry ಇದು.
ನೋಡಿದ್ರಲ್ವ ಫ್ರೆಂಡ್ಸ್, ನೋಡಿ ಇದೇ ಇಷ್ಟು ಈಸಿಯಾಗಿದೆ. ಇದನ್ನು ನೀವು ನಾನ್ ಜೊತೆ ತಿನ್ಬೋದು, ರೊಟ್ಟಿ ಜೊತೆ ತಿನ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಆಗಿದೆ ಚಿಕನ್. ನೋಡಿ, ಎಣ್ಣೆನೂ ಮೇಲೆ ಬರ್ತೈತೆ. ಎಣ್ಣೆ ಯಾವಾಗ ಮೇಲೆ ಬರುತ್ತೆ ಅವಾಗ ಅನ್ಕೋಬೇಕು, ಓ ಚಿಕನ್ ತುಂಬ ಎಲ್ಲ ಚೆನ್ನಾಗಿ ಬೆಂದೈತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಚಾಕ್ಲೇಟಿ ಕಲರ್ ಥರ ಕಾಣ್ತೈತೆ. ಚಪಾತಿ, ರೈಸ್ ಏನೇ ಒಂದಿದ್ರೂ ಇದು ಅದು ಎಲ್ಲರ ಜೊತೆನೂ ಚೆನ್ನಾಗಿ ಕಾಂಬಿನೇಷನ್ ಇರುತ್ತೆ. ನೋಡಿ, ನೀವು ಮನೇಲಿ ಒಂದ್ಸತಿ ಟ್ರೈ ಮಾಡಿ ನೋಡಿ, ಆಮೇಲೆ ಕಮೆಂಟಲ್ಲಿ ಹೇಳಿ ನನಗೆ ಹೇಗಿತ್ತು ಅಂತ. ಎಷ್ಟು ಈಸಿ ಇದೆ ಅಲ್ವಾ ಫ್ರೆಂಡ್ಸ್? ನೀವು ಮನೇಲಿ ಮಾಡಿ. ಮತ್ತು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಬಾಯ್.